ಏನಮ್ಮ ಮಂಗಳಮ್ಮ, ಆಲೆ ಇದು ಸಂಡಿಗೆ ಒಯ್ದೇನು? ಸಂಡಿಗೆ ಹಪ್ಪಳ ಆಲೆ ಮಾಡ್ಕೊಂಡಿರಂಗ ಇದೆಯಮ್ಮ. ಇವತ್ತು ಎದ್ದಾಗ ಸಂಡಿಗೆ ಒಯ್ಯಂಗಿದ್ದೆ? ಹ್ಞೂ ಕಣೆ ಪ್ರೇಮಕ್ಕ, ಇವತ್ತು ಸಂಡಿಗೆ ಒಯ್ದ್ನಮ್ಮ. 2 ಸೇರು ನೆನಕಿದ್ದೆ, 2 ಸೇರು ಒಯ್ದ್ನೆ. ಇನ್ನೇನು ಹಪ್ಪಳ ಮಾಡ್ಕೋಬೇಕು, ಇನ್ನೊಂದು 2-3 ಸೇರು ಒಯ್ಬೇಕು ನಾನು ಹಪ್ಪಳನ. ಇನ್ನು ಒಯ್ಬೇಕು, ಇನ್ನು ನಾಳೆಕೊಂದು ದಿವಸ ಒಯ್ಬೇಕಮ್ಮ. ಅದೇನ್ ತಾಯಿ ಹಾಸಂದ್ ಒಯ್ತೀಯಾ ನೀನು ಸಂಡಿಗೆನ? ನಾವೇನು ಹಾಸಂದ್ ಒಯ್ಯಕ್ಕೆ ಹೋಗಲ್ಲ ತಾಯಿ, ಸಾಕೊಂದು 2 ಸೇರು ಒಯ್ದ್ರೆ ಮಸ್ತ್ ಆಗ್ತ ನಮಗೇನು. ಅಯ್ಯೋ, ನೀವಂದ್ರೆ ಯಾರಿಗೂ ಕೊಡಂಗಿಲ್ಲಮ್ಮ ಅತ್ತೆ, 2-3 ಸೇರು ಒಯ್ತೀರ. ನಾವು ಯಾರ್ಯಾ, ನಾವು ನಮ್ಮ ಮಕ್ಳಿಗೆ ಕೊಡ್ಬೇಕು ಮೂವರ್ಗೂ, ತಿರ್ಗ ನಾವು, ತಿರ್ಗ ಇವರು ನಮ್ಮ ನಾದೇ, ಎಲ್ಲರಿಗೂ ಕೊಡ್ಬೇಕಮ್ಮ. ಮತ್ತೆ ನಮಗೆ ಬೇಕು, ನಾವು ಮನೆಗೆ ಇರ್ಬೇಕು. ಹಪ್ಪಳ ಸಂಡಿಗೆ ಚಕ್ಲಿನೂ ಮಾಡ್ಕೋಬೇಕಿನ್ನ. ಅಯ್ಯೋ, ನಿಂದಂತೂ ಬೋಲ್ ಪೋಜಿತ್ತೆ ಅಲ್ವೇನ? ಹೊಲ್ತ ಕೂಲಿಯರ್ ಬರ್ತಾರೆ ಇವಾಗೇನು ಕಡಿಮೆ ಅಲ್ವೇ ಕೂಲಿಯರ್ ಬರೋದೇನು? ಇವಾಗೇನು ಬರಲ್ಲ ಅನ್ಸುತ್ತೆ ಕೂಲಿಯರ್ ಅಲ್ಲೇ. ಇಲ್ಲ, ಯಾರು ಬರಲ್ಲ ಕಣೆ ಇವಾಗ, ಬಿಸಿಲು ಅಂತ ನಾವು ಇನ್ನು ಯಾಕೆ ಹಾಕಿಲ್ಲ, ನಾವು ಯಾರನ್ನೂ ಕರೆಯಕ್ಕೆ ಹೋಗಲ್ಲ. ಜಯಕ್ಕನು ಬಂತು. ಬಾರ್ ಜಯಮ್ಮ, ಏನು ಅಪ್ರೂಪಕ್ಕಿತ್ಲ ಬಂದ್ಬಿಟ್ಟಿದೀಯಾ? ಅಯ್ಯೋ, ನೀನಂತೂ ಹೊಲ್ತಾಗ ಸೇರ್ಕೊಂಡ್ರೆ ಬರೋದೇ ಇಲ್ಲಲ್ಲೇ ತಾಯಿ ಇತ್ಲ ಊರಕ್ಕೆ. ಏನು ತಾಯಿ ಅಷ್ಟೊಂದು ಬ್ಯುಸಿ ಆಗ್ಬಿಟ್ಟಿದೀಯಾ? ಅಯ್ಯೋ, ಏನು ಹಂಗೇನಿಲ್ಲಮ್ಮ, ನಾನು ಬೋತಿರ್ತೀನಿ, ನೀನೇ ಕಾಣಲ್ಲ ಅಷ್ಟು, ನಾನೇ ಬೋತಿರ್ತೀನಿ ಇಲ್ಲಿಗೇನು. ಕೇಳ್ಬೇಕಾರೆ ಮಂಗಳಮ್ಮನ ಬಂದಿಲ್ಲೇನೆ ಮಂಗಳಮ್ಮ? ನಾನು ಮಂಗಳಮ್ಮನ ಮಾತಾಡಿಸ್ಕೊಂಡು ಹೋಗ್ತಿರ್ತೀನಮ್ಮ. ಹೊಲ್ತಾಗ ಇದ್ರು ಅಂಗಡಿಗೆ ಯಾತನ ತರಕ್ಕೆ ಬರೋದು ಬೇಡವಿ. ನಮ್ಮಯ್ಯಪ್ಪ ಹೋಗೋದೇ ಇಲ್ಲ, ಯಾತನ ತಂದ್ಕೊಡಂದ್ರು ಹೋಗ್ತಾ ಬಂತು ದುಡ್ಡು ಕೊಟ್ಟೋಗುತ್ತೆ, ತಾ ಬರಲ್ಲ ಗೊತ್ತೇ. ಅಯ್ಯೋ, ಬತ್ತೈತೆ ಕಣೆ ಪ್ರೇಮಕ್ಕ, ನಿನಗೆ ಗೊತ್ತಿಲ್ಲ ಅಷ್ಟೇ. ಪಾಪ ಅಕ್ಕ ಬೋತೈತೆ ಕಣೆ, ನೀನಿರಲ್ಲ ಅಷ್ಟೇ. ಅಕ್ಕ ಬಂದಾಗ ನೀನು ನಿಮ್ಮ ಅಂತಕ್ಕೆ ಹೋಗ್ತೀಯ ನೋಡಿ. ಇವತ್ತು ಬಂದೈತೆ, ಮಾತಾಡಿ ಓಡಾಟಕನ ಕೂಕೊಂಡು. ಅಯ್ಯೋ, ಅಕ್ಕಯರು ಹೊಲ್ತ ಕಣಮ್ಮ ಇರೋದು, ಊರಾಗಲ್ಲ. ಪಾಪ ಊರಾಗಿದ್ದಿದ್ರೆ ಇನ್ನು ಯೋಟ ತನಕ ಕೂಕೊಂಡು ಮಾತಾಡು, ಬೈಗಾದಾಗ ಹೋಗು, ಯಾರೇನು ಅಂತಿರ್ಲಿಲ್ಲ. ಊರಾಗೆ ಇಲ್ವಲ್ಲ ಪಾಪ ಅವ್ರೇನು. ಅದೇ ಮತ್ತೆ ಇವಳು ನೋಡಿ ಹೆಂಗಂತಾಳೆ, ಯೋಟ ತಕನ ಕೂಕೊಂಡು ಮಾತಾಡಂತ. ನನಗೆ ಅಲ್ಲಿ ಕ್ಯಾನ್ಸರ್ ತಗೊಳ್ಳಿ, ಹೊಲ್ದಾಗೆ ಹೂವು ಬಿಡಿಸ್ಬೇಕು, ಹೂವು ಕಟ್ಟಬೇಕು, ಮಾರ್ಕೆಟಿಗೆ ಹಾಕಿ ಬರಬೇಕು, ಬೋಲ್ ಕೆಲಸ ನಂದಂತೂ. ಅಯ್ಯೋ ಪಾಪ, ನಿಂದಂತೂ ಹೇಳಕ್ಕ ಸಖತ್ ಕೆಲಸ. ಅದಕ್ಕೆ ಹೊಲ್ದಾಗೇನು ಹೂವು ಬಿಡಿಸ್ಬೇಕಲ್ಲ ಬೆಳಗ್ಗೆಲೇನೆ, ಅದಕ್ಕೆ ಬೆಳಗ್ಗೆಲೆ ಬಿಡಿಸಿ ಅಲ್ಲೇ ಕೊಟ್ಟು ಹಂಗೆ ಕಳಿಸ್ತೀನಲ್ವ ನಿಮ್ಮ ಅಯ್ಯಪ್ಪನ್ನ? ಹ್ಞೂ, ಇವಾಗೇನು ಕಾಕಡ ಎಲ್ಲ ಬೀಳೋದು ಕಡಿಮೆ. ಈ ಕನಕಾಂಬ್ರ ಚೆನ್ನಾಗಿ ಬಿಡ್ತವೆ, ಕನಕಾಂಬ್ರನ ಕಟ್ಟಿ ಕಳಿಸ್ತೀನಿ. ನಮ್ಮ ಹುಡುಗಿ ಏನು ಐತಲ್ಲ, ನಮ್ಮ ಹುಡುಗಿನೂ ನಾನು ಕೊಡ್ತೀವಿ. ಹ್ಞೂ, ನಿಮ್ಮ ಹುಡುಗಿನೂ ಇರೋದಕ್ಕೆ ನಿನ್ಗೆ ಹೆಂಗ ವಾಸಮ್ಮ ಎಲ್ಲ ಮಾಡ್ತಾಳಲ್ಲ ಕೆಲಸನ, ನೀನೇನು ಹೂವು ಕಟ್ಟೋದು ಒಂದೇನಲ್ವೇ? ಇಲ್ಲ, ಇಬ್ರು ಹೂವು ಕಟ್ತೀವಿ, ಆಮೇಲೆ ಅಡುಗೆ ನಿಧಾನಕ್ಕೆ ಮಾಡ್ಕೊಂತೀವಿ ನಾವೇನು. ಹೊಲ್ದಾಗೆ ಇರೋದಲ್ಲ, ಏನು ಬರಂಗಿಲ್ಲ ಕೂಲರ್ ಇನ್ನೇನು ಇವಾಗ ಬರಲ್ಲಲ್ಲ. ಏನು ಕೆಲಸ ಇರಲ್ಲ ಹೊಲ್ದಾಗೆ, ಅದಕ್ಕೆ ನಿಧಾನಕ್ಕೆ ಮಾಡ್ಕೊಂಡು ಊಟ ಮಾಡೋದು. ಬೆಳಗ್ಗೆ ಹೊತ್ತ ಟೀನು ಬ್ರೆಡ್ ತಿಂದಿರ್ತೀವಲ್ಲ, ಏನು ಹೊಟ್ಟೆ ಹಸಿಯಲ್ಲ ಅಷ್ಟೊಂದು. ಹ್ಞೂ, ಮತ್ತೆ ಈ ಪಟ್ಟು ಬಿಸಿಲಲ್ಲ, ಹೊಟ್ಟೆನೇ ಹಸಿಲ್ಲ, ಬರೀ ನೀರು ಕುಡಿದು ಸಾಕಾಗಿ ಸಾಕಾಗೋಗುತ್ತೆ. ನೀವು ಈ ಪಟ್ಟು ಹೆಂಗೆ ಇರ್ತೀರಮ್ಮ ತಾಯಿ ಹೊಲ್ದಾಗೆ ಅಲ್ವೇ? ಏ, ಹೊಲ್ದಾಗ ಇರ್ಬೋದು ಬಿಡು, ಇಲ್ಲ ಇನ್ನು ಊರಾಗಿರೋಕ್ಕಾಗಲ್ಲ ನಮ್ಮ ತಾಯಿ. ಊರಾಗ ಏಸೈಕೆ, ಇಲ್ಲಿ ಬೇರೆ ಸಿಟಿ ಮನೆ ಅಲ್ಲ, ನಮ್ದು ಊರಾಗಳು, ಇಲ್ಲಿ ಇರೋಕ್ಕಾಗಲ್ಲ. ಅಲ್ಲೇ ಹೆಂಗ ಚಪ್ರ ಹಾಕಿದ್ವಲ್ಲ, ತಣ್ಣು ಇರುತ್ತೆ, ಮರ ಗಿಡಗಳ್ದು ಗಾಳಿ ಎಲ್ಲ ಚೆನ್ನಾಗಿ ಬರುತ್ತಲ್ಲ, ತಣ್ಣಗಿರುತ್ತೆ. ಹ್ಞೂ ಕಣಕ್ಕ, ಅಲ್ಲೇ ಹೊಲ್ದಾಗೆ ಚೆನ್ನಾಗಿ ಏನಾನ ಸೊಪ್ಪು ಗಿಪ್ಪು ಐತೆನಕ್ಕ? ನಾವು ಬರ್ತಿದ್ವಿ, ಸೊಪ್ಪು ಐತೆ ಅಂದಿದ್ರೆ. ಹ್ಞೂ ಐತೆ, ಬರ್ರೆ ತಾಯಾರ, ಕಿತ್ಕೊಂಡು ಬರುವಂತ್ರಿ ನೀವು. ಬಡವ್ರು ಹೊಲ್ತಕ್ಕೆ ಬರೋದೇ ಇಲ್ವಲ್ರಿ ಇವತ್ತೊಂದು ದಿನ ಆತು. ಏ ಇಲ್ಲ ಕಣಕ್ಕ, ನಾ ಹಂಗೇನಿಲ್ಲ, ಬರ್ತೀನಿ ನಡಿ. ಅಂಗಡಿಗೆ ಹೋಗಿ ಬರೋಗು ಅಲ್ಲಷ್ಟೊತ್ತಿಗೆ ಬರ್ತೀವಿ ನಾವು.
ಹ್ಞೂ, ತಡಿ ಅಂತ ಅಂಗಡಿಗೆ ಹೋಗಿ ಬರ್ತೀನಿ. ಸಂಡಿಗೆ ಪಂಡಿಗೆ ಯಾರು ಎಲ್ಲ ಒಯ್ಕೊಂಡ್ರೆ ನಮ್ದು ಅಲ್ಲಿ ಹೊಲ್ದಾಗ ಧೂಳು ಐತಮ್ಮ. ಇಲ್ಲೇ ಊರಕ್ಕೆ ಬರ್ಬೇಕು ನಾವು. ಊರಕ್ಕೆ ಬಂದು ಇಲ್ಲೇ ಕಾಸಿ ಮನೆ ಐತಲ್ಲ, ಇಲ್ಲೇ ಕಾಸಿ ಅಲ್ಲಿ ವಿಜಯಂಟಿರ್ ಮ್ಯಾಲ್ಗೆ ಮೇಲೆ ಒಯ್ದ್ರಾತು. ಹ್ಞೂ ಕಣಮ್ಮ, ಈ ಮಂಗಳ ಕಾಲೆ ಹಪ್ಪಳ ಸಂಡಿಗೆ ಎಲ್ಲ ಮಾಡ್ಕೊಂಡೈತೆ. ನಾವೇ ಇನ್ನ ನೋಡಿ ಆತು ಮಾಡ್ಕೊಂಡಿಲ್ಲ. ಆಲೆ ಒಕ್ಕ ಇವತ್ತು ಸಂಡಿಗೆ ಒಯ್ದೈತೆ. ಅಯ್ಯೋ ಪಾಪ ಬಿಡ ತಾಯಿ, ಒಯ್ಕೆಂಬ್ಲಿ ಅಯ್ಯಮ್ಮ, ಸ್ಯಾನೆ ಜನಕ್ಕೆ ಕೊಡ್ಬೇಕು. ಅದಕ್ಕೆ ಒಯ್ಕೆಂಬುತ್ತಿ ನೀವು ಅಂದ್ರೆ ಗಂಡ ಇಬ್ಬರನ್ನೇ. ಅದಕ್ಕೆ ಒಯ್ಕೆಂಡ್ರೆ ನಡಿತೈತೆ, ಒಯ್ಕೆಂಬ್ಲಿಲ್ಲ ಅಂದ್ರೆ ನಡಿತೈತೆ, ರೋಡಿ ತಂದ್ರೆ ನಡಿತೈತಮ್ಮ ನಿಮ್ದೇನು. ಅದೇ ಮತ್ತೆ ಸರಿ ಗೆಲ್ದೆ ನೋಡು, ಅವಳು ಒಯ್ಕೆಂಬದ್ ಬಿಡ್ತಾಳೆ, ಇನ್ನೊಬ್ರು ನಾಡ್ಕೆಂಬ್ತಾಳೆ. ಏ ಹಂಗೇನಿಲ್ಲ, ನಾನು ಸುಮ್ಮನೆ ಹಂಗೆ ಒಂದೆ, ನೀನು ಏನು ಅಂತೀಯ ಅಂತ. ಬಾರಕ್ಕ, ಅಲ್ಲಿ ಅಂಗಡಿಗೆ ಹೋಗ್ಬರ ನಂಗೆ, ನಾನು ಬರ್ಬೇಕು ಅಂಗಡಿಗೆ, ಎತ್ತ ತರ್ಬೇಕು ಮನೆ ಒಂದು ಇಟ್ಟು ಸಾಮಾನು, ಬಾ ಹಂಗೆ ಹೋಗ್ಬರೋಣ. ಹ್ಞೂ ಸರಿ ಕಣೆ ಮಂಗಳಮ್ಮ, ನಾನು ಹೋಗ್ತೀನಿ, ಹೋಗು ನೀನು, ನಂಗೆ ಕವರ್ ಹುಡುಕಿ ಹೋಗು. ಹ್ಞೂ ತಡಿಯಕ್ಕ, ಕವರ್ ಹುಡುಕ್ಕೊಂಬರ್ತೀನಿ, ಹಂಗೆ ಹೋಗು. ನೋಡಿದ್ರಲ್ಲ ವೀಕ್ಷಕರೇ, ಈ ಒಳ್ಳೆಗೆ ಬೇಗ ಸಂಡಿಗೆ ಒಯ್ಕೊಂಡ್ರೆ ಸಹಿತ ಅಲ್ಲ, ಲೇಟಾಗಿ ಒಯ್ಕೊಂಡ್ರೆ ಬಿಸಿಲೇ ಇರಲ್ಲಮ್ಮ, ಅವಾಗ ಒಯ್ಕೊಂತೀರಂತಾರೆ. ಏನೋ ಬೇಗ ಒಯ್ಕೊಂಡ್ರೆ ಹಿಂಗೆ ಮಾತಾಡ್ತಾರೆ. ನಾವು ಹಾಲು ತೆಗಿದೀವಿ, ನಾವು ಹೂವು ಪವೆಲ್ಲ ಬಿಡ್ತಾವ ನಮ್ಮ ಮನೆಗೆ, ಅದಕ್ಕೆ ನಾವು ಹಾಲು ತೆಗಿತೀವಿ, ಊರಾಗೇನಿಲ್ಲ. ನಾವು ಯಾವಾಗಾದ್ರೂ ಹಿಂಗೆ ಹಪ್ಪಳ ಸಂಡಿಗೆ ಮಾಡ್ಕೋಬೇಕಂದ್ರೆ ಊರಕ್ಕೆ ಬರ್ತೀವಿ. ಹಾಗೆ ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡ್ರಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.